ಏ ಅಣ್ಣ, ಮೊಬೈಲ್ ಅಣ್ಣ.
ಮಂಜುನಾಥ್ ಅವ್ರ ಮನೆಗೆ ಬಂದು ಅವ್ರ ತಾಯಿಯವರು ಮತ್ತು ಅವ್ರ ಅತ್ತೆಯವರು, ಅಂದರೆ ಪಲ್ಲವಿಯವರ ತಾಯಿಯವ್ರನ್ನ ಭೇಟಿ ಮಾಡಿದ್ವಿ.
ಓಕೆನಾ?
ನಾನು ಇದು ಘಟನೆ ಆದ ತಕ್ಷಣ ಡಿ ಸಿ ಅವರು ರೆಗ್ಯುಲರ್ ಫಾಲೋಅಪ್ ಅಲ್ಲಿದ್ದರು. ಕೊನೆಗೆ ಅಲ್ಲಿ
ಹಾಂ,
ಪ್ರಸನ್ನ ಲೋಗ ಕಾಣಿಸ್ತಾ ಇಲ್ಲ.
ಚೇತ ಅಂತ ಹೇಳಿ ನಮ್ಮ ರೆಸಿಡೆಂಟ್ ಆಫೀಸರ್ಸ್ ಇದ್ದಾರೆ ಅಲ್ಲಿ ಡೆಲ್ಲಿಯಲ್ಲಿ.
ಪ್ರಸನ್ನ ಒಂಚೂರು ಹಿಂದೆ.
ಚೀಫ್ ಸೆಕ್ರೆಟರಿ ಅವರಿಗೆಲ್ಲ ಹೇಳಿಬಿಟ್ಟು ಆದಷ್ಟು ಬೇಗ, ಯಾಕಂದರೆ ಅಲ್ಲಿ ಏನಾಗ್ತದೆ ಇಂಥ ಸಂದರ್ಭದಲ್ಲಿ ಅಲ್ಲಿ ಒಂದು ಗೊಂದಲ, ಗಾಬರಿ, ಅಲ್ಲಿ ಸೆಕ್ಯೂರಿಟಿ ನೋಡ್ಬೇಕು, internal security.
ಅಣ್ಣಂಗೆ ಒಂಚೂರು ಹಿಂದೆ ಬರುತ್ತೆ ಪ್ರಸನ್ನ.
At the same time ನಾವು ಈಗ ಆಗಿರ್ತಕ್ಕಂಥ ಅನಾಹುತನ ಅವ್ರ ಫ್ಯಾಮಿಲಿ ಅವ್ರನ್ನ ಕರ್ಕೊಂಡು ಬರ್ಬೇಕಂತ ನಮ್ಮ ರಾಜ್ಯದಿಂದ ಮೂರು ಜನರು ಈ ಥರ ತೀರ್ಕೊಂಡು ಹೋಗಿದ್ದಾರೆ ಅಂತೇಳಿ ಸರಿ ಎಲ್ಲ ಆಗಿ, ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಸಂತೋಷ್ ಅವರಿಗೆ ನೀವು
ಯಾರು ಜಿಲ್ಲೆ?
ಒಂದು ಬೆಂಗಳೂರು, ಶಿವಮೊಗ್ಗ, ಇನ್ನೊಂದು ಹಾವೇರಿ.
ಬೇಗ ಹೋಗ್ಬಿಡಿ ಅಂತ, ಯಾಕೆಂದ್ರೆ ಹೋದಾಗ ನಮಗೆ ಪ್ರೋಟೋಕಾಲ್ ಸ್ವಲ್ಪ ಸಿಗ್ತದೆ, ಬೇಗ ಬರ್ಬೋದು. ಇಲ್ಲಾಂದ್ರೆ ಜನರೆಲ್ಲ ಬಿಟ್ಟರೆ ಈ ಕಡೆನೂ ನೋಡ್ಕೋಬೇಕು ಮತ್ತು ಅವರು ಸುರಕ್ಷಿತವಾಗಿ ಬರಬೇಕಲ್ಲ, ಯಾಕಂದ್ರೆ ಅವ್ರ ಫ್ಯಾಮಿಲಿಯವರೆಲ್ಲ ಗಾಬರಿ ಇರುತ್ತೆ ಭಾಳ.
ಇನ್ನೊಬ್ಬರು ಅನಿವಾಸಿ ಬೆಂಗಳೂರು, ಹೈದ್ರಾಬಾದ್ ಅವರು.
ಕಣ್ಣೆದುರುಗಡೆ ಇಂಥ ಸಂದರ್ಭ ಆದಾಗ ಯಾರಿಗಾದರೂ ಆಗಲಿ. ಸಂತೋಷ್
ಮತ್ತಿಕೆರೆ,
ಹೈದ್ರಾಬಾದ್ ಅವರು ಬೆಂಗಳೂರಲ್ಲಿ ವಾಸ ಆಗಿದ್ರು ಅವರು.
ಅವ್ರಿಗೆ ಬೆಳಗ್ಗೆ ಮಾತಾಡಿದೆ ನಾನು, ಪಲ್ಲವಿಯವ್ರಿಗೂ ಮಾತಾಡಿದೆ ಸಂದರ್ಭದಲ್ಲಿ.
ಮತ್ತಿಕೆರೆ.
ಈ ಆರು ಗಂಟೆಗೆ ಈಗ ಆ್ಯಸ್ it is schedule to ನನಗೆ ಜಸ್ಟ್ ಈಗ ಬರೋಕ್ಕಿಂತ ಮುಂಚೆ ಆರು ಗಂಟೆಗೆ ಅಲ್ಲಿಂದ ಹೊರಡ್ಬೇಕಂತ I think early morning ಇಲ್ಲಿ ಬರ್ತಾರೆ ಅಂತ ಹೇಳಿದೆ. ಮತ್ತೆ ಅಪ್ಡೇಟ್ನ ಡಿ ಸಿ ಅವ್ರ ಮೂಲಕ ನಾನು ಕೊಡಿಸ್ತೀನಿ.
ಅಣ್ಣಿ ಮತ್ತೆ ಬಂದರು.
ಯಾಕೆಂದರೆ ಅದೇನಾಗ್ತದೆ ಕರೆಕ್ಟಾಗಿ ಪ್ರೋಟೋಕಾಲ್ ಮೇಡಮ್,
ಅಣ್ಣಿ ಸ್ವಲ್ಪ ಸೈಡ್ ಅಣ್ಣಿ
ಮೋಹನ್ ಸರಿಗೆ ಒಂಚೂರು ಹಿಂದೆ ಬರಕ್ಕೆ, ಮೋಹನ್
ಭಾಳ ದೂರ, ತುಂಬ ಕಾಶ್ಮೀರದಿಂದ
ಅವ್ರಿಗೂ ಹೇಳಿ.
ಸರಿಗೆ ಸರ್ಕೊಳ್ಳಿ.
ಇಲ್ಲಿಗೆ ಬರಬೇಕಂದ್ರೆ ಲಾಜಿಸ್ಟಿಕ್ ಎಲ್ಲ ನೋಡಬೇಕಾಗ್ತದೆ. ಆಮೇಲೆ ಅವರು ಸುರಕ್ಷಿತವಾಗಿ ಬರಬೇಕು, ಪಾಪ ಅವರು ತುಂಬ ಗಾಬರಿಯಲ್ಲಿ ಇರ್ತಾರೆ. ಸೊ ಮತ್ತೆ ಇನ್ನು ಉಳ್ಕಿ ವಿಚಾರ ಎಲ್ಲ ಆಮೇಲೆ, ಯಾಕೆಂದ್ರೆ ಅವನು ಹದಿನೆಂಟು ವರ್ಷ ಪಾಪ ಮಗ, ನೈಂಟಿ ಸೆವೆನ್ ಪರ್ಸೆಂಟ್ ತೊಗೊಂಡಿದ್ದಾನೆ. ಏನೋ ಒಂದು ಭವಿಷ್ಯ ಇಟ್ಕೊಂಡು ಎಲ್ಲ ರಜಾ ಅಂತ ಹೇಳಿ ಹೋಗಿದ್ದಾರೆ. ಅವ್ರ ತಾಯಿ ಹೇಳಿದ್ದಾರೆ ಸ್ವಲ್ಪ ನೋಡಿಕೊಂಡು ಹೋಗ್ಬೇಕಪ್ಪ ಅಂತಲೂ ಹೇಳಿದ್ದಾರೆ. ಎಲ್ಲರೂ ಸುಮಾರು ಜನರು ಹೋದಂಗೆ ಪಾಪ ಹೋಗಿದ್ದಾರೆ. ಇದಾಗಬಾರ್ದಾಗಿತ್ತು. ನಾನು ಅದಕ್ಕೆ ನಾನು ಹೆಚ್ಚೇನು ಹೇಳೋದಕ್ಕೆ ಹೋಗೋದಿಲ್ಲ. ಎಲ್ಲರೂ ಜೊತೆಗಿರ್ತೀವಿ ಇಂಥ ಸಂದರ್ಭದಲ್ಲಿ. ಇದೆಲ್ಲ ಇರ್ರಿವರ್ಸಿಬಲ್. ಈ ದುಃಖಗಳನ್ನು ನುಂಗ್ಕೊಂಡೇ ಹೋಗ್ಬೇಕಾ ಹೊರತು ಇನ್ನೇನು ಮಾಡೋದಕ್ಕಾಗೋದಿಲ್ಲ. ಬಟ್ I think ಇಂಥ ಘಟನೆಗಳು ಆಗದೇ ಇರ್ತಕ್ಕಂಥ ರೀತಿಯಲ್ಲಿ ಅವ್ರು ಹೇಳಿದ್ರು, ನೀವೆಲ್ಲ ನಿಲ್ಲಿಸ್ಬೇಕು ಸರ್, ಯಾಕೆ ಹೋಗಕ್ಕೆ ಬಿಡ್ತೀರಾ ನೀವು ಅಂತೇಳಿ ಹೇಳಿದರು.
ಜಾಸ್ತಿ ನೋಡ್ಬೋದು.
ಅದು ಏನಾಗ್ತದೆ, ಎರಡು ಗೌರ್ಮೆಂಟು ಕೂಡ ಸೆಂಟ್ರಲ್ ಗೌರ್ಮೆಂಟ್, ಸೊ ಅದಕ್ಕೆ ಅದ್ರ ಬಗ್ಗೆ ನಾನು ಹೆಚ್ಚು ಚರ್ಚೆ ಮಾಡಲ್ಲ. ಅದು ಗಮನ ತಗೊಳ್ತಾರೆ ಸೆಂಟ್ರಲ್ ಗೌರ್ಮೆಂಟ್ ಆಗಲಿ ಸ್ಟೇಟ್ ಗೌರ್ಮೆಂಟ್ ಆಗಲಿ. ಸೊ ಬಟ್ ಫಸ್ಟ್ ಅವ್ರ ಫ್ಯಾಮಿಲಿ ಅವ್ರನ್ನ ಕರ್ಕೊಂಡು ಬರಬೇಕು. ನಾವೆಲ್ಲ ಒಂದೇ ಕುಟುಂಬ. ಶಿವಮೊಗ್ಗ ಅಂದರೆ ಇಲ್ಲಿ ಇದಾಯಿತು ಅಂದರೆ ನಾವೆಲ್ಲ ಪಾಪ ಎಲ್ಲರೂ ಬಂದಿದ್ದಾರೆ. ಗೋಪಾಲ್ ಕೃಷ್ಣ ಅವರು, ಚೆನ್ನಿ ಅವರು, ನಮ್ಮ ಕಿಮ್ಮನೆ ಅವರು, ಎಲ್ಲರೂ ಕೂಡ, ನಮ್ಮ ಎಲ್ಲರೂ ಕೂಡ
ಅಣಿ ಮತ್ತೆ
ಸರ್, ಕಾಶ್ಮೀರದಲ್ಲಿ ಕಾಶ್ಮೀರದಲ್ಲಿ ಪ್ರವಾಸಿಗರ ದಾಳಿ ನಡೆದಿದ್ದಿಲ್ಲ,
ಬಂದ.
ಮುಂದೆ ಹೋದ್ರು.
ಹಾಂ,
ಬಹಳಷ್ಟು ವರ್ಷಗಳಾಗಿದೆ.
ಅಣ್ಣ ಒಂಚೂರು ಹಿಂದೆ ಬರ್ರಿ.
ಈಗ ಬರಲಿ, ಫಾರ್ಮಾಲಿಟೀಸ್ ಎಲ್ಲ ಆಗಲಿ. ಈಗ ಸದ್ಯಕ್ಕೆ ಅವರು ಭವಿಷ್ಯಕ್ಕೂ ಅವ್ರ ಮಕ್ಕಳಿಗೆ ಮತ್ತು ಆ ಪಲ್ಲವಿಯವರು ಕೂಡ ಮ್ಯಾಮ್ಕೋಸಲ್ಲೋ ಎಲ್ಲೋ ಕೆಲಸ ಮಾಡ್ತಾ ಇದ್ದಾರೆ. ಅವರು ಯಾವುದೋ ಒಂದು ಬ್ರಾಂಚಲ್ಲಿ ಗೊತ್ತಿಲ್ಲ. ಮತ್ತು ಅವ್ರ ಮಕ್ಕಳು ಕೂಡ, ಇನ್ನೊಬ್ಬರು ಮಗಳು ಮತ್ತು ಅವರು ಅಳಿಯ ಎಲ್ಲ ನನ್ನ ಡಿಪಾರ್ಟ್ಮೆಂಟಲ್ಲೇ ಇದ್ದಾರೆ. ಅವರೆಲ್ಲ ಇನ್ನೊಬ್ಬರು ಡಾಕ್ಟ್ರ್ ಇದ್ದಾರೆ, ಅವ್ರ ಸಂಬಂಧಿಕರು. ಎಲ್ಲರಿಗೂ ಮತ್ತೆ ಈಗ ಜಾಸ್ತಿ ಹೆಚ್ಚು ಚರ್ಚೆ ಮಾಡೋದು ಬೇಡ, ಬೇಗ ಕರ್ಕೊಂಡು ಬರೋಣ. ಈಗ ಜಸ್ಟ್ ಮಾತಾಡಿದೆ, ಸಂತೋಷ್ ಹೇಳಿದ್ರು, don't worry, ನೀವೆಲ್ಲ ಬಿಟ್ಬಿಡಿ, ನಾವು ಕರ್ಕೊಬರ್ತೀವಿ, don't have any tension, just take care of their family there ಅಂತ ಹೇಳಿ. ನಾನು ಹೇಳಿದೆ, ಇಲ್ಲ ನಾವು ಅವ್ರ ಮನೆಗೆ ಹೋಗ್ತಾ ಇದ್ದೆ ಅಷ್ಟೇ, ಅದು ಬಿಟ್ಬಿಡಿ, ಇನ್ನು ಉಳ್ಕಿದ್ದು ನಾನು ಕರ್ಕೊಬರ್ತೀನಿ ನಿಮ್ಗೆ ಯಾಕೆ ಅಂತ. ಆಮೇಲೆ ಎಲ್ಲ ಬ- ಆಗುತ್ತೆ, ಅವರೆಲ್ಲ ಬರ್ತಾರೆ, ಈಗ ಬಂದ್ಬಿಡ್ಲಿ ಫಸ್ಟ್, ಓಕೆನಾ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.